ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನನ್ನ ಪ್ರೀತಿಯ ಕುಟುಂಬ ನೀವು, ನೀವೆಲ್ಲರೂ ಕೂಡ ಯಾವಾಗಲೂ ಚೆನ್ನಾಗಿರ್ಬೇಕಂತಾನೆ ಆ ದೇವ್ರ ಹತ್ರ ನಾನು ಯಾವಾಗಲೂ ಕೂಡ ಕೇಳ್ಕೊತೀನಿ. ಬನ್ನಿ ಸ್ನೇಹಿತರೆ, ಮತ್ತೆ ತಡ, ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಸ್ನೇಹಿತರೆ ನೋಡಿ, ಕೆಲವು ಸಲ ನಮ್ಮ ಹಿರಿಯರು ನಮಗೆ ಹೇಳಿಕೊಟ್ಟಂಥ ಮಾತುಗಳನ್ನೇನಾದರೂ ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಂಡ್ರೆ, ಅದನ್ನು ಪಾಲಿಸ್ಕೊಂಡು ನಡೆದ್ರೆ, ನಾವು ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ನಮ್ಮ ಜೀವನ ತುಂಬಾ ಅದ್ಭುತವಾಗಿರುತ್ತೆ ಅಂತ ಅನಿಸುತ್ತೆ. ಅನಿಸೋದೇನೋ ನಮ್ಮ ಜೀವನ ತುಂಬಾ ಅದ್ಭುತವಾಗಿರುತ್ತೆ. ಅವರು ಹೇಳ್ಕೊಟ್ಟಂಥ ಮಾತುಗಳಲ್ಲಿ ಇದು ಕೂಡ ಒಂದಾಗಿದೆ. ಅವ್ರು ಯಾವಾಗಲೂ ಕೂಡ ಹೇಳೋರು, ಕೆಸರಲ್ಲಿ ಕಲ್ಲು ಎಸೆಯುವಂಥ ಮೂರ್ಖತನ ಯಾವತ್ತೂ ಕೂಡ ಮಾಡಬೇಡ ಅಂತ. ಅಂದರೆ ಕೆಸರಲ್ಲಿ ನಾವು ಕಲ್ಲನ್ನು ಎಸೆಯುವಂಥ ಮೂರ್ಖತನ ನಮ್ದು ಆಗಬಾರ್ದು ಅಂತ. ಈಗ ಕೆಸರಲ್ಲಿ ನಾವು ಕಲ್ಲು ಎಸೆದ್ರೆ ಅದು ನಮ್ಮ ಮುಖಕ್ಕೆ ಸಿಡಿಯುತ್ತೆ. ಇದು ಕೇವಲ ಒಂದು ಕೆಸರಿಗೆ ಮಾತ್ರ ಸೀಮಿತವಾಗಿಲ್ಲ, ಒಂದು ಗಾದೆಯಾಗಿ ಕೂಡ ಇದು ಉಳಿದಿಲ್ಲ ಸ್ನೇಹಿತರೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಕೆಲವು ಸಲ ನಾವುಗಳು ನಮ್ಮ ಜವಾಬ್ದಾರಿನ, ನಮ್ಮ ಮನೆ ಜವಾಬ್ದಾರಿನ, ಯಾಕಂದರೆ ನಮಗೆ ಹಲವಾರು ರೀತಿಯ ಕಷ್ಟಗಳಿರುತ್ತೆ, ಹಲವಾರು ರೀತಿಯ ನೋವುಗಳಿರುತ್ತೆ. ಕೆಲವು ಸಲ ನಮ್ಮ ಕನಸುಗಳನ್ನ ನಾವು ಈಡೇರಿಸ್ಕೊಳ್ಳೋಕ್ಕಾಗಲ್ಲ ಮನೆ ಜವಾಬ್ದಾರಿಗೋಸ್ಕರ. ಅವೆಲ್ಲವನ್ನೂ ಕೂಡ ಬದಿಗಿಟ್ಟು ನಾವು ನಮ್ಮದೇ ಆದಂಥ ಜವಾಬ್ದಾರಿಗಳನ್ನ ನಿಭಾಯಿಸ್ಕೊಂಡು ನಮ್ಮದೇ ಆದಂಥ ಒಂದು ರೀತಿಲಿ ನಾವು ಬದುಕ್ತಾ ಇರ್ತೀವಿ. ಆ ಥರ ಬದುಕ್ತಾ ಇರಬೇಕಾದ್ರೂ ಕೂಡ ಕೆಲವು ಜನಗಳು ಮಾತ್ರ ನಮ್ಮ ಬಗ್ಗೆನೇ ಮಾತಾಡೋಕ್ಕಂತಾನೆ ಕೆಲವು ಜನಗಳನ್ನ ದೇವ್ರ ದೇವರೇ ಇಟ್ಟಿದ್ದಾನೇನಪ್ಪ ಅನ್ನೋ ರೀತಿ ಇರ್ತಾರೆ. ಬದಲಾಗಿ ಆ ದೇವ್ರು ಇಟ್ಟಿರಲ್ಲ, ಅವರಿಗೆ ಕೆಲಸಗಳಿರಲ್ಲ, ಅವರಿಗೆ ಮಾಡೋಕ್ಕೆ ಬೇರೆ ಏನು ಕೆಲಸ ಇರಲ್ಲ. ಇವಾಗ ಅಂದ್ಕೊಳ್ಳಿ, ಒಂದು ಬೀದಿಲಿ ನೀವು ಯಾವಾಗಲೂ ಹೋಗ್ತಾ ಇರ್ತೀರ, ಅದೇ ಬೀದಿಯಿಂದ ಅದೇ ದಾರಿಲಿ ಹೋಗ್ತಾ ಇರ್ತೀರಾ, ಇಲ್ಲಿಗೆ ಕೆಲ್ಸಕ್ಕೆ ಹೋಗ್ತೀರಾ, ಮತ್ತೆ ಬರ್ತಾ ಇರ್ತೀರಾ, ಕೆಲ್ಸಕ್ಕೆ ಹೋಗ್ತೀರಾ, ಮತ್ತೆ ಬರ್ತಾ ಇರ್ತೀರಾ, ಅದೇ ರೋಡಲ್ಲೇ ನೀವು ತಿರುಗಾಡ್ತಿರ್ತೀರ. ಅದೇ ರೋಡಲ್ಲೇ ಕೆಲವು ನಾಯಿಗಳು ನಿಮ್ಮನ್ನು ನೋಡಿ ಕಿರಿಸ್ತಾ ಇರುತ್ತೆ, ಬೊಗಳ್ತಾ ಇರುತ್ತೆ, ಕಿರಿಸ್ತಾ ಇರುತ್ತೆ ಮೀನ್ಸ್ ಬೊಗಳ್ತಾ ಇರುತ್ತೆ, ಆಯಿತಾ? ಅದೇ ಬೀದಿಲಿ ತಿರುಗಾಡ್ತಾ ಇರ್ತೀರ, ಡೈಲಿ ನಿಮ್ಮನ್ನು ನೋಡ್ತಾ ಇರುತ್ತೆ, ಬೊಗಳ್ತಾನೆ ಇರುತ್ತೆ. ಆದರೆ ಆ ನಾಯಿಗಳು ಅದೇ ಬೀದಿಲಿರುತ್ತೆ, ಆಯಿತಾ? ನೀವು ಕೆಲ್ಸಕ್ಕೆ ಹೋಗೋದು ನೋಡುತ್ತೆ, ಬರೋದು ನೋಡುತ್ತೆ, ಆದರೆ ಅದೇ ಬೀದಿಲಿ ನಿಂತು ಬೊಗಳ್ತಾ ಇರುತ್ತೆ. ಹಾಗಂದ ಮಾತ್ರಕ್ಕೆ ನಿಮ್ಮ ಬೆಲೆ ಯಾವತ್ತೂ ಕೂಡ ಕಡಿಮೆ ಆಗೋದಿಲ್ಲ ಸ್ನೇಹಿತರೆ. ಜೀವನದಲ್ಲಿ ನಿಮ್ಮ ಬೆಲೆ ಯಾವತ್ತೂ ಕೂಡ ಕಡಿಮೆ ಆಗೋದಿಲ್ಲ. ಯಾವತ್ತಿದ್ರೂ ಕೂಡ ಅದು ಹೇಳಬೇಕಾಗಿಲ್ಲ, ಅರ್ಥ ಆಗ್ಬಿಡುತ್ತೆ. ಸೊ ನಾನು ಹೇಳ್ತಿರೋದು ಅಷ್ಟೇ ಸ್ನೇಹಿತರೆ, ಯಾವತ್ತೂ ಕೂಡ ನಾವು ನಮ್ಮ ಜವಾಬ್ದಾರಿನ ನಿಭಾಯಿಸಬೇಕಾದ್ರೆ ನಮ್ಮ ಬಗ್ಗೆ ಯಾರಾದರೂ ಏನಾದರೂ ಮಾತಾಡ್ಕೊಳ್ಳಿ, ತಲೆ ಕೆಡಿಸ್ಕೋಬಾರ್ದು. ನಾನು ಹೇಳೋದೊಂದೇ, ನಾವು ಒಂದು ಒಳ್ಳೆ ದಾರಿಲಿ ಒಳ್ಳೆ ರೀತಿಲಿ ಬದುಕಬೇಕು, ನಿಯತ್ತಿನ ದಾರಿಲಿ ನಡೀತಾ ಇರಬೇಕು. ನಮ್ಮ ಬಗ್ಗೆ ಯಾರು ಏನೇ ಮಾತಾಡಿದ್ರು ಕೂಡ ನಾವು ತಲೆ ಕೆಡಿಸ್ಕೋಬಾರ್ದು. ಯಾಕಂದರೆ ನಾವೇನು ಅಂತ ಎಲ್ಲನೂ ಗೊತ್ತಿರುತ್ತೆ. ಅದೇ ರೋಡಲ್ಲಿ ನಾವು ಸುತ್ತಾಡ್ತಾ ಇರ್ತೀವಿ, ಅದೇ ರೋಡಲ್ಲೇ ಹೋಗ್ತಾ ಇರ್ತೀವಿ. ಆ ರೋಡಲ್ಲಿರೋ ನಾಯಿಗಳೇ, ಬೀದಿ ನಾಯಿಗಳೇ ನಮ್ಮ ಬಗ್ಗೆ ಬೊಗಳೋಕ್ಕೆ ಶುರು ಮಾಡುತ್ತೆ. ಅದು ಅಲ್ಲೇ ಇರುತ್ತೆ, ಅದ್ರ ಸ್ಥಾನ ಬದಲಾಗೋದಿಲ್ಲ, ಅದು ಅಲ್ಲೇ ಇರುತ್ತೆ. ಒಂದು ವೇಳೆ ಅಂಥವ್ರನ್ನ ತಿದ್ದೋ ಪ್ರಯತ್ನ ಯಾವತ್ತೂ ಕೂಡ ಮಾಡಬಾರ್ದು. ಅದನ್ನು ತಿದ್ದೋ ಪ್ರಯತ್ನ ಯಾವತ್ತೂ ಕೂಡ ಮಾಡಬಾರ್ದು. ಚಿಕ್ಕದಾದಂಥ ಕತೆ ಮುಖಾಂತರ ಹೇಳ್ತೀನಿ, ತಿಳ್ಕೊಳ್ಳಿ. ಇಬ್ಬರು ಸ್ನೇಹಿತರು ಇರ್ತಾರೆ. ಒಬ್ಬ ಸ್ನೇಹಿತ ಏನು ಮಾಡ್ತಾನೆ, ಮನೆ ಕದಿ ಮನೆ ಕಳು ಮಾಡ್ತಾ ಇರ್ತಾನೆ. ಅಂದರೆ ಏನಂತಾರೆ ನಿಮಗೆ, ಕಳ್ಳ ಅಂತಾರಲ್ಲ, ಯಾರಾದ್ರೂ ಬೇರೆಯವ್ರ ಮನೆಗೆ ಹೋಗೋದು, ಒಡವೆಗಳನ್ನ ಕಳು ಮಾಡೋದು ಮಾಡ್ತಾ ಇರ್ತಾನೆ. ಇನ್ನೊಬ್ಬ ಸ್ನೇಹಿತ ಏನು ಮಾಡ್ತಾನೆ, ಇದನ್ನು ತಪ್ಪು ಕಣೋ, ಇದನ್ನು ಮಾಡಬೇಡ ಅಂತ ಹೇಳ್ತಾ ಇರ್ತಾನೆ.
ಮಾಡಬೇಡ ಅಂತ. ಇವನಿಗೆ ಹೇಳಿ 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 ಸಾಕಾಗ್ಬಿಟ್ಟಿರುತ್ತೆ. ಆ ಥರ ಮಾಡಬೇಡ ಕಣೋ, ಅದು ತಪ್ಪು, ಆ ಥರ ಮಾಡಬೇಡ ತಪ್ಪು ಕಣೋ ಅಂತ ತುಂಬ ಸಲ ಹೇಳಿರ್ತಾನೆ ಆಲ್ರೆಡಿ. ಆದರೂ ಕೂಡ ಇವನು ಕೇಳಲ್ಲ, ಏಯ್ ಹೋಗಲೇ ಅಂತಾನೆ, ಆಯಿತಾ. ಒಂದು ಸಲ ಏನಾಗುತ್ತೆ, ದೊಡ್ಡ ಶ್ರೀಮಂತರ ಮನೆಗೆ ಹೋಗ್ಬಿಡ್ತಾನೆ ಕದಿಯಕ್ಕಂತ. ಇವ್ನು ನೋಡ್ಬಿಡ್ತಾನೆ, ಇವನ ಸ್ನೇಹಿತ ಬೇಡ ಅಂತಿರ್ತಾನಲ್ಲ, ಅವ್ನು ನೋಡ್ತಾ ಇರ್ತಾನೆ. ಇವ್ನು ಕಳ್ಳ ಹೋಗ್ಬಿಡ್ತಾನೆ. ಹೋದ ತಕ್ಷಣ ಇವ್ನು ಹಿಂದೆ ಹೋಗ್ತಾನೆ. ಇವ್ನು ಹೆಂಗಾರ ಮಾಡಿ ಕರ್ಕೊಂಬರ್ಬೇಕು, ಈ ನನ್ನ ಮಗನ ಹೆಂಗಾರ ಮಾಡಿ ಕರ್ಕೊಂಬರ್ಬೇಕು ಅಲ್ಲಿಂದ. ಇನ್ನೂವರೆಗೂ ಈ ಥರ ಕೆಲಸಗಳನ್ನ ಬಿಡ್ತಾ ಇಲ್ಲ, ಸಿಗಾಕೊಂಬಿಟ್ರೆ ಹೊಡಿತಾರೆ ನನ್ನ ಸ್ನೇಹಿತನಿಗೆ ಅಂತೇಳಿ ಅವ್ನಿಗೆ ತಿಳಿಸಿ ಬುದ್ಧಿ ಹೇಳ್ತಾನೆ. ಬೇಡಪ್ಪ ಈ ಥರ ಮಾಡಬೇಡ ಅಂತ ಹೋಗ್ತಾನೆ. ಕದಿಯಕ್ಕಂತ ಹೋದಾಗ ತಿಳಿಸಿ ಬುದ್ಧಿ ಹೇಳ್ತಾನೆ, ಬೇಡ ಕಣೋ ಇವೆಲ್ಲ ಬೇಡ, ಚೆನ್ನಾಗಿ ನಿಯತ್ತಾಗಿ ದುಡ್ಕೊಂಡು ಬದುಕೋ, ಚೆನ್ನಾಗಿರೋ, ಯಾಕೆ ಬೇಕು ನಿನಗಿದೆಲ್ಲ ಅಂತ ಹೇಳ್ತಾನೆ, ಆಯಿತಾ. ಹೇಳ್ದಾಗ ಕೂಡ ಅವ್ನು ತಲೆ ಕೆಡಿಸ್ಕೊಳಲ್ಲ. ಆಟೋಮೆಟಿಕ್ಕಾಗಿ ಅಲ್ಲಿ ಓನರ್ಗಳು ಬಂದ್ಬಿಡ್ತಾರೆ. ಕಳ್ಳ ಓಡೋಗ್ಬಿಡ್ತಾನೆ, ಎಸ್ಕೇಪ್ ಆಗ್ಬಿಡ್ತಾನೆ. ಸಿಗಾಕೊಂಡಿದ್ದಾರೋ ಬುದ್ಧಿ ಹೇಳಕ್ಕೆ ಹೋದವನು, ಆಯಿತಾ. ಹಾಗಾಗಿ ಹೇಳೋದು, ಕೆಸರಲ್ಲಿ ಕಲ್ಲು ಎಸೆಯೋ ಪ್ರಯತ್ನವನ್ನು ಮಾಡಬಾರ್ದು, ಆಯಿತಾ. ಜೊತೆಗೆ ಅದಕ್ಕೆ ತಿಳುವಳಿಕೆ ಹೇಳ್ಬೇಕು, ನಾವು ಬುದ್ಧಿ ಹೇಳ್ಬೇಕು ಅನ್ನೋದು ಮಾಡಬಾರ್ದು. ಒಂದು ಸಲ ಹೇಳ್ಬೇಕಷ್ಟೆ. ಒಳ್ಳೆತನ ಒಳ್ಳೇದೇ, ಅತಿ ಆಗಬಾರ್ದು ಅಷ್ಟೇ, ಆಯಿತಾ. ಈಗ ಇವನು ಅಲ್ಲಿ ಬಿಡ್ಸೋಕಂತ ಹೋಗಿ ಇವನೇ ಸಿಗಾಕೊಂಬಿಟ್ಟ, ಸ್ಟೇಷನ್ಗೆ ಹೋಗ್ಬಿಟ್ಟ, ಕಂಪ್ಲೇಂಟ್ ಆಯಿತು, ಸ್ಟೇಷನ್ಗೆ ಹೋದ್ರು ಕಳ್ಳ ಅಂತ. ಸೊ ಯಾಕೆ ಬೇಕು? ಒಂದು ಸಲ ಹೇಳಬೇಕು, ಅವ್ರ ಜೀವನ ಅವ್ರ ಕೈಲೇ ಇರುತ್ತೆ. ಆ ಭಗವಂತ ಏನು ಹೇಳ್ತಾರೆ ಅಂದರೆ ಸ್ನೇಹಿತರೆ, ನೀನು ನಿನ್ನ ಜವಾಬ್ದಾರಿನ ನಿಭಾಯಿಸು, ನಿನ್ನ ಮನೆಯಲ್ಲಿ ಹಲವಾರು ರೀತಿಯ ಕಷ್ಟಗಳಿದೆ, ನೀನು ಅದ್ರ ಬಗ್ಗೆ ಮಾತ್ರ ಗಮನ ಕೊಡು, ನಿನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡೋದ್ರ ಬಗ್ಗೆ ನೀನು ತಲೆ ಕೆಡಿಸ್ಕೋಬೇಡ. ನಿನಗೆ ನಿಂದೇ ಆದಂಥ ಕಷ್ಟಗಳಿದೆ, ನಿಂದೇ ಆದಂಥ ಜವಾಬ್ದಾರಿ ಇದೆ, ಎಷ್ಟೋ ಕನಸುಗಳನ್ನ ನೀನು ಬಿಟ್ಬಿಟ್ಟಿದ್ಯಾ ಮನೆ ಜವಾಬ್ದಾರಿಗೋಸ್ಕರ. ನೀನು ಏನಾಗ್ತಿದೆ ಅಂತ ನಿನಗೆ ಗೊತ್ತಿಲ್ಲ, ಅಷ್ಟು ಕಷ್ಟಗಳು ನಿನಗಿದೆ. ಆಡು ಭಾಷೆಯಲ್ಲಿ ಹೇಳಿದ್ರೆ ಕೆರ್ಕೊಳಕ್ಕೆ ಪುರ್ಸೊತ್ತಿಲ್ಲ ನಿನಗೆ, ನಿನಗೆ ಎದಕ್ಕೆ ಬೇಕಿದೆಲ್ಲ ಅಂತ. ಯಾಕಂದರೆ ಅವರವರ ಸರಿ ತಪ್ಪುಗಳನ್ನ ತಿದ್ದೋಕಂತಾನೆ ನಾವಿದ್ದೀವಿ ಅಂತ ಭಗವಂತನೇ ಹೇಳ್ತಾರೆ. ಸೊ ಒಬ್ಬರು ಫ್ರೆಂಡಾಗಿ ನಾವೇನು ಹೇಳಬೇಕು ಅದನ್ನು ಹೇಳಬೇಕು, ನೀನು ಮಾಡ್ತಿರೋ ತಪ್ಪು, ಇದನ್ನು ಮಾಡಬೇಡ ಅಂತ, ಆಯಿತಾ. ಅತಿಯಾದ ಒಳ್ಳೆತನ ಒಳ್ಳೇದಲ್ಲ. ನೋಡಿ, ಇದರಲ್ಲಿ ಎರಡು ಸಾಲುಗಳು ಬಂತು. ಕೆಸರಲ್ಲಿ ಕಲ್ಲನ್ನು ಎಸಿಬೇಡ ಅನ್ನೋದು ಒಂದು ಬಂದರೆ, ಅತಿಯಾದ ಒಳ್ಳೆತನ ಒಳ್ಳೇದಲ್ಲ ಅನ್ನೋದು ಕೂಡ ಬಂತು. ಸೊ ಹಾಗಾಗಿ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ನಿಮ್ಮ ಯಾರಾದರೂ ತಪ್ಪು ಮಾಡ್ತಾಯಿದ್ರೆ ಒಂದ್ಸಲ ತಿಳಿಸಿ ಹೇಳಿ, ತಿಳ್ಕೊಳ್ಳೋರಿಗೆ ಮಾತ್ರ. ಪದೇ ಪದೇ ಹೇಳಬೇಡಿ. ಪದೇ ಪದೇ ಹೇಳೋಷ್ಟು ಮೂರ್ಖರು ನೀವು ಆಗಬೇಡಿ, ಪದೇ ಪದೇ ಹೇಳೋಷ್ಟು ಫ್ರೀ ಕೂಡ ನೀವು ಇರಬೇಡಿ, ಆಯಿತಾ. ಕೆಲವು ಸಲ ಅತಿಯಾದ ಒಳ್ಳೆತನನೇ ಅಲ್ವಾ, ಅವ್ನು ಸಿಗಾಕೊಂಡ ಇವ್ನು ಓಡೋಗ್ಬಿಟ್ಟ, ಸಿಗಾಕೊಂಡಿದ್ದಾರೆ ಇವನೇ. ಸೊ ಅವನಿಗೇನೋ ಹೇಳೋಕ್ಕಂತ ಹೋಗಿ ಅವನಿಗೆ ಒಳ್ಳೆ ದಾರಿಲಿ ನಡಿಯಪ್ಪ, ಈ ತಪ್ಪುಗಳನ್ನ ಮಾಡಬೇಡ ಅಂತ ಹೇಳೋಕೆ ಹೋಗಿ ಅವ್ನು ಸಿಗಾಕೊಂಬಿಟ್ಟ. ಸೊ ಅದಕ್ಕಾಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ನಮಗೆ ನಮ್ಮದೇ ಆದಂಥ ಜವಾಬ್ದಾರಿಗಳು ಹಲವಾರು ಇದೆ. ನಮ್ಮ ಬಗ್ಗೆ ಮಾತಾಡೋದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋಷ್ಟು ಫ್ರೀ ಕೂಡ ನಾವು ಇರಬಾರ್ದು. ಅವರಿಗೆ ಆ ಭಗವಂತ ಕಾಲದ ಮುಖಾಂತರ ಉತ್ತರ ಕೊಡ್ತಾನೆ, ಬುದ್ಧಿನೂ ಕಲಿಸ್ತಾನೆ. ಈಗ ಮಾತಾಡ್ಬೋದು, ಮುಂದೊಂದು ದಿನ ಅವ್ರಿಗೆ ತಿಳಿಯುತ್ತೆ. ಯಾಕಂದರೆ ಕೆಲವ್ರಿಗೇನಂದರೆ ಮಾಡೋಕ್ಕೆ ಕೆಲಸ ಇಲ್ದಿರೋರು ಮಾತ್ರ ಮತ್ತೊಬ್ಬರು ಮನೆ ಬಗ್ಗೆ ಮಾತಾಡ್ತಾರೆ, ಮತ್ತೊಬ್ರು ಹೆಂಗಿದ್ರು ಕೂಡ ಮಾತಾಡ್ತಾರೆ. ಅವ್ರು ಮಾತಾಡ್ಕೊಂಡೆ ನಗಾಡ್ಕೊಂಡಿರೋದೇ ಅವ್ರದ್ದು. ಸೊ ನಗ್ಲಿ, ನಮ್ಮ ಕಷ್ಟಗಳು ನೋಡಿ ಕೆಲವ್ರು ನಗ್ತಾ ಇದ್ದಾರೆ ಅಂದರೆ ನಗ್ಲಿ, ಅದ್ರ ಬಗ್ಗೆ ನಾವು ಏನು ಅನ್ನೋದು ಬೇಡ. ಓಕೆ, ಒಳ್ಳೇದಾಗಲಿ ಅಂತಲೇ ಹೇಳೋಣ, ನಾವು ತಲೆ ಕೆಡಿಸ್ಕೊಳೋದು ಬೇಡ. ಯಾಕಂದರೆ ಅವರವರ ಪಾಪಕರ್ಮಗಳನ್ನ ನೋಡ್ಕೊಳಕ್ಕಂತ ಮೇಲೊಬ್ಬ ಭಗವಂತ ಇದ್ದಾನೆ. ಯಾಕಂದರೆ ದೇವ್ರನ್ನ ನೀವು ನಾವು ಈ ನಮ್ಮ ಈ ಕಲಿಯುಗದಲ್ಲಿ ನಾವು ಪಾಲಿಸ್ಕೊಂಬಂದಿಲ್ಲ. ರಾಜನ್ ರಾಜರು ಕೂಡ ರಾಜರ ಕಾಲದಲ್ಲೂ ಕೂಡ ದೇವ್ರನ್ನ ಪೂಜಿಸ್ತಾ ಬಂದಿದ್ದಾರೆ. ಸೊ ದೇವ್ರು ಇದ್ದಾನೆ ಅನ್ನೋದು ಸತ್ಯ. ದೇವ್ರು ಇದ್ದಾನೆ ಅಂತಾನೆ ನಾವು ನಮ್ಮ ಮನೆ ಜವಾಬ್ದಾರಿನ ನಿಭಾಯಿಸ್ತಾ ಇದ್ದೀವಿ. ಪ್ರತಿ ಕಷ್ಟ ಸುಖಗಳಲ್ಲೂ ಕೂಡ ದೇವರು ಜೊತೆಗೆ ನಿಲ್ತಾ ಇದ್ದಾನೆ.
ನಾನು ನನ್ನ ಮನಸಾರೆ ಕೇಳೋದಾದರೆ ಒಂದನ್ನು ಕೇಳ್ತೀನಿ ಸ್ನೇಹಿತರೆ, ನಿಮ್ಮೆಲ್ಲರ ಕಷ್ಟಗಳು ಆದಷ್ಟು ಬೇಗ ದೂರ ಆಗಲಿ. ನಿಮಗೆ ನಿಮ್ಮದೇ ಆದಂಥ ಚಿಕ್ಕ ಪುಟ್ಟ ಕನಸುಗಳಿದೆ ಅಲ್ಲ, ಅದೆಲ್ಲವೂ ಕೂಡ ಆದಷ್ಟು ಬೇಗ ನನಸಾಗಲಿ ಅಂತ ನಾನು ಆ ದೇವ್ರ ಹತ್ರ ನನ್ನ ಮನಸಾರೆ ಕೇಳ್ಕೊತೀನಿ. ಯಾಕಂದರೆ ತುಂಬಾ ಶ್ರಮ ಪಡ್ತಾ ಇದ್ದೀರಾ. ನನ್ನ ಕುಟುಂಬ ಅಂದಮೇಲೆ ನಿಮ್ಮ ಕುಟುಂಬದಲ್ಲಿ ಒಬ್ಬನಾಗಿ ನಾನು ಕೇಳ್ಕೊಳ್ಳೋದು ನನ್ನ ಕರ್ತವ್ಯ, ನನ್ನ ಜವಾಬ್ದಾರಿ ಅದು ಅಲ್ವಾ. ಸೊ ನಿಮ್ಗೆ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊತೀನಿ. ಸೊ ನೀವು ನಿಮ್ಮ ಗಮನ ಯಾವತ್ತಿದ್ರೂ ಕೂಡ ನಿಮ್ಮ ಗುರಿ ಕಡೆಗಿರಲಿ, ನಿಮ್ಮ ಮನೆ ಜವಾಬ್ದಾರಿನ ನಿಭಾಯಿಸ್ತಾ ಹೋಗಿ, ನೀವು ಖುಷಿಯಾಗಿರಿ, ನಿಮ್ಮ ಮನೆಯವ್ರನ್ನೂ ಖುಷಿಯಾಗಿರಿಸಿ. ಯಾರ ಬಗ್ಗೆ ಕೂಡ ಕೆಟ್ಟ ಚಿಂತನೆ ಬೇಡ. ಎಲ್ಲರಿಗೂ ಕೂಡ ಸಾಧ್ಯವಾದಷ್ಟು ಒಳ್ಳೆಯದನ್ನೇ ಬಯಸೋಣ. ಅಷ್ಟು ಮೀರಿ ಜನಗಳು ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿದ್ದಾರೆ ಅಂದರೆ ಸರಿಯಪ್ಪ ನೀವೇ ದೊಡ್ಡವ್ರಂತ ಬಿಟ್ಬಿಡೋಣ. ಯಾಕಂದರೆ ಕೆಲವು ಸಲ ನಾವು ಕೋಪನ ತಡ್ಕೊಳಕ್ಕಾಗ್ದೇ ಹೋಗಿ ಕೋಪ ಮಾಡಿಕೊಂಡು ನಾವುಗಳೇ ಬಲಿಯಾಗೋದು ಬೇಡ. ಅದು ಕೆಸರು ಕೆಸರಾಗೆ ಇರಲಿ, ಕಲ್ಲನ್ನು ಎಸೆಯುವಂಥ ಪ್ರಯತ್ನವನ್ನು ಮಾಡಬೇಡಿ. ಅಷ್ಟು ಮೂರ್ಖತನ ನಿಮ್ದಾಗದೇ ಇರಲಿ, ನಿಮ್ಮ ಜೀವನ ಚೆನ್ನಾಗಿರುತ್ತೆ. ನೀವು ನಿಮ್ಮ ಜವಾಬ್ದಾರಿನ ನಿಭಾಯಿಸಿ. ಮೇಲೊಬ್ಬ ಭಗವಂತ ಇದ್ದಾನೆ, ಎಲ್ರಿಗೂ ಯಾವ ಉತ್ತರವನ್ನು ಕೊಡಬೇಕು, ಯಾರಿಗೆ ಯಾವಾಗ ಯಾವ ಉತ್ತರವನ್ನು ಕೊಡಬೇಕು ಆ ಭಗವಂತನಿಗೆ ಗೊತ್ತಿದೆ. ಆ ಭಗವಂತ ಯಾವಾಗಲೂ ಕೂಡ ಒಳ್ಳೆಯವ್ರ ಪರವಾಗಿ ಇದ್ದೇ ಇರ್ತಾನೆ, ಇದು ಸತ್ಯ. ಒಳ್ಳೆಯವ್ರಿಗೆ ಆ ದೇವರು ಕಷ್ಟಗಳನ್ನ ಜಾಸ್ತಿ ಕೊಡ್ತಾನೆ, ಆದರೆ ಕೈ ಅಂತೂ ಬಿಡೋದಿಲ್ಲ ಸ್ನೇಹಿತರೆ. ನಿಮ್ಮ ಕಷ್ಟಗಳು ಇಲ್ಲಿವರೆಗೆ ಬಂದಿದೆ ಅಂತ ಅಂದರೆ ದೇವರೇ ನನ್ನಿಂದ ಸಾಕಾಯಿತು, ಈಗ ನಿನ್ನನ್ನೇ ನಂಬಿದ್ದೀನಿ, ಇಷ್ಟು ದಿನ ಕಷ್ಟಪಟ್ಟಿದ್ದೀನಿ, ನಿಯತ್ತಿನ ದಾರಿಯಲ್ಲಿ ನಡೆದಿದ್ದೀನಿ, ನನ್ನ ಪರವಾಗಿ ನೀನು ಇರೋದೇ ನಿಜವಾದರೆ ನನ್ನ ಈ ಕಷ್ಟಗಳಿಂದ ಪಾರು ಮಾಡಂತ ಮನಸ್ಸಿಂದ ಕೇಳ್ಕೊಳ್ಳಿ. ದೇವರಿದ್ದಾನೆ ಅನ್ನೋ ನಿರ್ಧಾರ, ದೃಢ ನಿರ್ಧಾರ ನಿಮ್ಮಲ್ಲಿ ಇರಬೇಕು. ದೇವರಿದ್ದಾನೆ ಅನ್ನೋ ನಂಬಿಕೆ ಇರಬೇಕು. ಸ್ವಚ್ಛ ಮನಸ್ಸಿಂದ ಕೇಳ್ಕೊಳ್ಳಿ. ನೀವೇನು ಕೇಳ್ಕೊಂಡ್ರೂ ಕೂಡ ಆಗುತ್ತೆ, ಅದು ಒಳ್ಳೇದಾಗಿರಬೇಕು, ಒಳ್ಳೆಯ ಉದ್ದೇಶಕ್ಕಾಗಿರಬೇಕು, ಖಂಡಿತ ಒಳ್ಳೇದಾಗುತ್ತೆ ನಿಮಗೆ. ಒಳ್ಳೇದಾಗಲಿ. Thank you ಸ್ನೇಹಿತರೆ.